ಕವಿ ಸೋಮನಾಥ ತನ್ನ ಸೋಮೇಶ್ವರ ಶತಕದಲ್ಲಿ ಒಂದೊಂದು ಪದ್ಯದಲ್ಲಿ ಒಂದೊಂದು ನೀತಿ ಮಾತನ್ನು ಅಡಗಿಸಿದ್ದಾರೆ. ಚಿಗುರೆಂದುಂ ಮೆಲೆ ಬೇವು ಸ್ವಾದಬಹುದೇ, ಚೇಳ್ ಚಿಕ್ಕದೆಂದಳ್ಕರಿನ್ ತೆಗೆಯಲ್ ಕಚ್ಚದೆ, ಪಾಲ ನೋಡಿ ಪಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಖಗಮಂ ಸಾಕುವೆನೆಂದು ಗೂಗೆ ಮರಿಯಿಂ ಸಂಪ್ರೀತಿಯಿಂದೋವರೆ, ಪಗೆಯಂ ಬಾಲಕನೆಂಬರೆ, ಹರಹರ ಶ್ರೀ ಚನ್ನ ಸೋಮೇಶ್ವರ. ಈ ಪದ್ಯ ನೋಡಿ ಎಷ್ಟು ಸೊಗಸಾಗಿದೆ ಪದ್ಯ ಇದು. ಚಿಗುರೆಂದುಂ ಮೆಲೆ ಬೇವು ಸ್ವಾದಬಹುದೇ. ಈಗ ನಾವು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಮಾವು ಬೇವನ್ನು ಮನೆಗೆ ತರ್ತೇವೆ, ಮಾವಿನ ತೋರಣ ಕಟ್ತೇವೆ, ಬೇವಿನ ಸೊಪ್ಪನ್ನು ಸಿಕ್ಕಿಸ್ತೇವೆ. ನಂತರ ಸ್ನಾನಾದಿ ಪೂಜೆಗಳ ನಂತರ ನಾವೇನು ಮಾಡ್ತೇವೆ, ಬೇವಿನ ಎಲೆಯನ್ನು ಜೊತೆಗೆ ಅದರ ಬೇವಿನ ಹೂವುಗಳನ್ನು ಆಮೇಲೆ ಬೆಲ್ಲದೊಂದಿಗೆ ಬೆರೆಸ್ಕೊಂಡು ನಾವು ತಿಂತೇವೆ. ಬೇವು ಬೆಲ್ಲವನ್ನು ತಿನ್ನಬೇಕು ಯುಗಾದಿ ಹಬ್ಬದಲ್ಲಿ. ಕಷ್ಟ ಸುಖಗಳನ್ನು ಮನುಷ್ಯ ಸುಖ ದುಃಖಗಳನ್ನು ಸಮಾನವಾಗಿ ಹಂಚ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ತಪ್ಪದೇ ಎಲ್ಲರೂ ಕೂಡ ಆ ಬೇವನ್ನು ನಾವು ತಿಂತೇವೆ. ಈ ಬೇವಿನ ಸೊಪ್ಪು ಇದೆಯಲ್ಲ, ನಿಜ ಕೂಡ ಬಹಳ ಒಳ್ಳೆಯದು. ಹಳ್ಳಿಗಳಲ್ಲಿರ್ತಕ್ಕಂಥ ಜನ ಆ ಬೇವಿನ ಚಿಗುರು ಕಡ್ಡಿಗಳನ್ನು ಕಿತ್ಕೊಂಡು ಅದನ್ನು ಬ್ರಷ್ ರೂಪದಲ್ಲಿ ಮಾಡಿಕೊಂಡು ಹಲ್ಲನ್ನು ಉಜ್ಕೋತಾರೆ. ಎಷ್ಟು ಸ್ವಚ್ಛವಾಗಿರುತ್ತೆ. ಹಲ್ಲು ಸಂಧಿಯಲ್ಲಿರ್ತಕ್ಕಂಥ ಎಲ್ಲ ಬ್ಯಾಕ್ಟೀರಿಯಾಗಳು, ಕ್ರಿಮಿಕೀಟಗಳು ಕೂಡ ಸತ್ತು ಹೋಗ್ತವೆ. ಇವತ್ತು ನೋಡಿ, ಮಾವಿನ ಹಣ್ಣಿಗೆ ಹುಳು ಬೀಳುತ್ತೆ. ಹುಳು ಬೀಳೋದು ಮಾವಿನ ಗಿಡಕ್ಕೆ ಔಷಧಿಯನ್ನು ಹೊಡಿತಾರೆ. ಅದಕ್ಕೆ ಈಗ ಮೊನ್ನೆ ಯಾರೋ ಒಬ್ಬ ಒಳ್ಳೆ ರೈತ ಒಂದು ಸಂಶೋಧನೆ ಮಾಡಿದ್ದಾರೆ. ಈ ಬೇವಿನ ಎಲೆಗಳನ್ನೆಲ್ಲ ತಂದ್ಬಿಟ್ಟು ಚೆನ್ನಾಗಿ ಅದನ್ನು ರುಬ್ಬಿಬಿಟ್ಟು ಅದನ್ನು ನೀರಲ್ಲಿ ಬೆರೆಸ್ಬಿಟ್ಟು ಅದನ್ನು ಔಷಧಿ ಥರ ಮಾಡಿಕೊಂಡು ಸಿಂಪಡಿಸಿದ್ರೆ ಮಾವಿನ ಕಾಯಿಗಳಿಗೆ ಹುಳು ಬೀಳೋದಿಲ್ಲ. ನೋಡಿ, ಯಾವುದೇ ಕೆಮಿಕಲ್ಸನ್ನು, ರಾಸಾಯನಿಕ ವಸ್ತುಗಳನ್ನು ಬಳಸದೇ ಆ ಬೇವಿನಲ್ಲಿ ಎಂಥ ಶಕ್ತಿ ನಡಗಿಸಿದ್ದಾರೆ. ಈಗ ಬೇವಿನ ಎಲೆಯಿಂದ ಏನು ಮಾಡ್ತಿದ್ದಾರೆ, ಸಹಜವಾಗಿ ಟೂತ್ಪೇಸ್ಟ್ಗಳನ್ನು ಜೊತೆಗೆ ಸೋಪುಗಳನ್ನು ತಯಾರು ಮಾಡ್ತಾರೆ. ಮೈ ದುರ್ಗಂಧ ಹೋಗಬೇಕು ಅಂದರೆ ಆ ಒಂದು ಸೋಪುಗಳಿಂದ ಸ್ನಾನ ಮಾಡೋದ್ರಿಂದ ಮೈ ಸುವಾಸನೆಯನ್ನು ಪಡೆಯುತ್ತೆ, ವಿಷಕ್ರಿಮಿಗಳು ಸತ್ತು ಹೋಗ್ತವೆ, ದುರ್ನಾತ ಹೋಗುತ್ತೆ ದೇಹದಿಂದ. ಬೇವಿನ ಸೊಪ್ಪಿಗೆ ಬಹಳ ಬೆಲೆ ಇದೆ. ಯಾಕೆ ಅಂತ ಕೇಳಿದರೆ ತುಂಬ ಮಹತ್ವ ಇರ್ತಕ್ಕಂಥದ್ದು ಆ ಬೇವಿನ ಸೊಪ್ಪು, ಆ ಬೇವಿನ ಎಲೆ. ಆ ಬೇವಿನ ಎಲೆಯನ್ನು ದಿನ ನಾಲ್ಕೈದು ತಿನ್ನೋದ್ರಿಂದ ಮಧುಮೇಹ ಇರ್ತಕ್ಕಂಥವ್ರಿಗೆ ಅದರ ಒಂದು ತೊಂದರೆ ತಾಪತ್ರಯಗಳು ಕಡಿಮೆ ಆಗ್ತವೆ. ಜೊತೆಗೆ ಆ ಸಕ್ಕರೆಯ ಮಟ್ಟ ಸಮಸ್ಥಿತಿಗೆ ಬರುತ್ತೆ ಅಂತ ಹೇಳ್ತಿರ್ತಾರೆ. ಈ ನೋಡಿ, ವಿಷ ಅಥವಾ ಕಹಿ ಅಂತೀವಲ್ಲ, ಕಹಿ ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ.
ಊಟ ಮಾಡಬೇಕಾದ್ರೆ ಕಹಿ ಅನಿಸುತ್ತೆ. ಯಾವುದು? ಬೇವಿನ ಸೊಪ್ಪು ಅಥವಾ ಬೇವಿನ ಕಷಾಯ, ಆಮೇಲೆ ಬೇವಿನ ಹೂಗಳು. ಅದಾದ ನಂತರ ನಾವು ನೋಡ್ತೇವೆ ಹಾಗಲಕಾಯಿ ಕಹಿಯಾಗಿರುತ್ತೆ. ಹಾಗಲಕಾಯಿ ರಸ ಹೊಟ್ಟೆಗೆ ಭಾರಿ ಒಳ್ಳೆಯದು. ಅವರು ಮಧುಮೇಹ ಇರ್ತಕ್ಕಂಥವ್ರು, ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಅದರ ಒಂದು ಪಲ್ಯ ಮಾಡಿಕೊಂಡು ಅದನ್ನು ತಿಂತಾರೆ ಅಥವಾ ಅದರ ರಸವನ್ನು ತೆಗೆದುಬಿಟ್ಟು ಕುಡಿತಾರೆ. ದೇಹಕ್ಕೆ ಬಹಳ ಒಳ್ಳೆಯದು ಹಾಗಲಕಾಯಿ. ಹಾಗೆ ಈ ಚಿಗುರೆಂದು ಮೇಲೆ ಬೇವು ಸ್ವಾದಬಹುದೇ. ಬೇವಿನ ಸೊಪ್ಪನ್ನು ಬಾಯಲ್ಲಿ ಹಾಕ್ಕೊಂಡ್ರೆ ಅದು ಕಹಿನೇ, ಸಿಹಿ ಅಂತ ಆಗೋದಕ್ಕೆ ಸಾಧ್ಯ ಇಲ್ಲ. ಏ ದೊಡ್ಡ ಎಲೆ ಬೇಡಪ್ಪ, ಚಿಕ್ಕ ಎಲೆ ತಿನ್ನೋಣ, ಸಿಹಿಯಾಗಿರುತ್ತೇನೋ ನೋಡೋಣ. ಇಲ್ಲ, ಅದು ಕೂಡ ಕಹಿಯೇ. ಅಂದರೆ ಬೇವಿನ ಕಹಿ ಅದು ಇದ್ದೇ ಇರುತ್ತೆ. ಅದಕ್ಕೆ ಕೆಲವರು ಹೇಳ್ತಿರ್ತಾರೆ, ಶರಣರು ಕೂಡ ಹೇಳಿದ್ದಾರೆ, ದಾಸರು ಕೂಡ ಹೇಳಿದ್ದಾರೆ. ಹೇಗಪ್ಪ ಅಂತ ಕೇಳಿದರೆ, ಬೇವಿನ ಗಿಡಕ್ಕೆ ಒಂದು ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಜೇನಿನ ಮಳೆಗರೆದರೆ ಅದರ ವಿಷ ಬಿಡುತ್ತಾ, ಅದರ ಕಹಿಯನ್ನು ಬಿಡುತ್ತಾ? ಬಿಡೋದಿಲ್ಲ. ಅದು ಬೇವಿನ ಗುಣ. ಅದು ಬೇವು ಅಂದರೆ ಕಹಿ, ಕಹಿಯಾಗಿರುತ್ತೆ. ಚೇಳ್ ಚಿಕ್ಕದೆಂದಳ್ಕರಿಂ ತೆಗೆಯಲ್ ಕಚ್ಚದೆ. ಚೇಳಿರುತ್ತೆ, ಚೇಳು ಚಿಕ್ಕದು ಅಂಥೇಳಿ ನಾವು ಬಿಟ್ಟರೆ ಅದು ಕಚ್ಚದೇ ಇರುತ್ತಾ? ಚಿಕ್ಕ ಮರಿ ಬಿಡ್ರಿ ಏನೂ ಮಾಡಲ್ಲ ಅಂತ ನಾವು ಮೈ ಮೇಲೆ ಬಿಟ್ಕೊಂಡ್ರೆ ಅದು ಕಚ್ಚೇ ಕಚ್ಚುತ್ತೆ. ಚೇಳು ತನ್ನ ದುರ್ಗುಣವನ್ನು ಬಿಡುವುದಿಲ್ಲ. ಪಾಲ ನೋಡಿ ಫಣಿಯಂ ಸಾಕಲ್ಕೆ ವಿಶ್ವಾಸಿಯೇ. ಹಾವಿಗೆ ನೀವು ಹಾಲನ್ನು ಹೆರೆದ್ರೆ, ಪಾಲ ನೋಡಿ ಹಾಲನ್ನು ಕೊಟ್ಟು ನೀವು ಫಣಿಯನ್ನು ಹಾವನ್ನು ಸಾಕಿದ್ರೆ ಅದು ವಿಶ್ವಾಸಿನ ಸ್ನೇಹಕ್ಕೆ ಒಳಗಾಗತ್ತಾ? ಅದು ತನ್ನ ದುಷ್ಟಬುದ್ಧಿ ಬಿಡೋದಿಲ್ಲ. ಯಾವತ್ತಾದರೂ ಒಂದಲ್ಲ ಒಂದು ದಿವಸ ನಮ್ಮನ್ನು ಕಚ್ಚೇ ಕಚ್ಚುತ್ತೆ. ಹಾವಿಗೆ ಹಾಲೆರೆದು ಏನು ಫಲ ಅಂಥೇಳಿ ದಾಸರು ಕೇಳಿದ್ದಾರೆ. ಖಗಮಂ ಸಾಕುವೆನೆಂದು ಗೂಗೆ ಮರಿಯಿಂ ಸಂಪ್ರೀತಿಯಿಂದೋವರೆ. ನಾನು ಪಕ್ಷಿಯನ್ನು ಸಾಕ್ತೇನೆ ಅಂತ ಹೇಳ್ಬಿಟ್ಟು ಯಾರಾದರೂ ಗೂಬೆ ಮರಿಯನ್ನು ತಂದು ಸಾಕ್ತಾರೆಯೇ? ಗೂಬೆಯನ್ನು ಯಾರು ಮನೆಯಲ್ಲಿ ಇಟ್ಕೊಳ್ಳಲ್ಲ, ಯಾರು ಸಾಕೋದಿಲ್ಲ. ಹಾಗೆಯೇ ಪಗೆಯಂ ಬಾಲಕನೆಂಬರೆ. ಶತ್ರು ಶತ್ರುವೇ ನಮ್ಮ ಮಗ ಯಾವತ್ತೂ ಶತ್ರುವೇ. ಅವನ ಶತ್ರು ಇನ್ನು ಚಿಕ್ಕವನು ಬಿಡು, ಏನು ಮಾಡೋದಿಲ್ಲ ಅಂತ ಬಿಟ್ಟರೆ ಅವನೇ ಬೆಳೆದು ಆಮೇಲೆ ಅವನೇ ಒಂದು ಸೈನ್ಯವನ್ನು ಕಟ್ಟಿ, ಅವನೇ ಒಂದು ಗುಂಪನ್ನು ಕಟ್ಟಿ ತಂತ್ರ ತೊಂದರೆಯನ್ನು ತಂದೇ ತರ್ತಾನೆ. ಆದ್ದರಿಂದ ಯಾವುದನ್ನು ಉಪೇಕ್ಷಿಸಬಾರದು. ಚಿಕ್ಕದು ಅಂತ ತಿಳ್ಕೊಂಡು ನಾವು ಯಾವುದನ್ನು ಕೂಡ ಉಪೇಕ್ಷೆ ಮಾಡಬಾರ್ದು ಅಂಥೇಳಿ ಇಲ್ಲಿ ಕವಿ ಸೋಮನಾಥ ಹೇಳ್ತಿದ್ದಾರೆ. ಚಿಗುರೆಂದುಂ ಮೇಲೆ ಬೇವು ಸ್ವಾದಬಹುದೇ, ಚೇಳ್ ಚಿಕ್ಕದೆಂದಳ್ಕರಿಂ ತೆಗೆಯಲ್ ಕಚ್ಚದೆ, ಪಾಲ ನೋಡಿ ಫಣಿಯಂ ಸಾಕಲ್ಕೆ ವಿಶ್ವಾಸಿಯೇ, ಖಗಮಂ ಸಾಕುವೆನೆಂದು ಗೂಗೆ ಮರಿಯಿಂ ಸಂಪ್ರೀತಿಯಿಂದೋವರೆ, ಪಗೆಯಂ ಬಾಲಕನೆಂಬರೆ, ಹರಹರ ಶ್ರೀ ಚನ್ನ ಸೋಮೇಶ್ವರ.
ಎಷ್ಟು ಒಳ್ಳೆಯ ಉದಾಹರಣೆಗಳನ್ನು ಕೊಡ್ತಿದ್ದಾರೆ ನೋಡಿ. ಬೇವು ಅದು ಚಿಗುರಾದರೂ ಕೂಡ ಅದರಲ್ಲಿ ಕಹಿ ಇದ್ದೇ ಇರುತ್ತೆ. ಚೇಳು ಚಿಕ್ಕದಾದರೂ ಕೂಡ ಅದು ಕುಟುಕುವುದನ್ನು ಬಿಡುವುದಿಲ್ಲ. ಹಾವಿಗೆ ನೀವು ಹಾಲೆರೆದ್ರೆ ತನ್ನ ದುಷ್ಟಬುದ್ಧಿಯನ್ನು ಅದು ಎಂದೂ ಬಿಡೋದಿಲ್ಲ, ಅದು ಕಚ್ಚೇ ಕಚ್ಚುತ್ತೆ. ಹಾವಲ್ಲಿ ವಿಷ ಇದ್ದೇ ಇರುತ್ತೆ. ಹಾಗೆಯೇ ಯಾರೂ ಕೂಡ ಗೂಬೆ ಮರಿಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಸಾಕೋದಿಲ್ಲ. ಉದಾಹರಣೆಗೆ ಗಿಳಿಯನ್ನು ಸಾಕ್ತಾರೆ ಮನೆಯಲ್ಲಿ, ಪಾರಿವಾಳಗಳನ್ನು ಸಾಕಿರ್ತಾರೆ ಹೊರಗಡೆ, ಮನೆ ಹೊರಗಡೆ. ಆದರೆ ಈ ಕಾಗೆ ಗೂಬೆಯನ್ನು ಯಾರು ಕೂಡ ಮನೆಯಲ್ಲಿ ಸಾಕೋದಕ್ಕೆ ಹೋಗೋದಿಲ್ಲ. ಜೊತೆಗೆ ಶತ್ರುವಿನ ಮಗ ಅಥವಾ ಶತ್ರು ಚಿಕ್ಕವನಾದರೂ ಕೂಡ ಅವನನ್ನು ಉಪೇಕ್ಷಿಸಬಾರದು, ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಅಂಥೇಳಿ ಕವಿ ಸೋಮನಾಥ ನಮಗಿಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟನ್ನು ಹೇಳ್ತಾ ಕವಿ ಸೋಮನಾಥ ಬರೆದಿರ್ತಕ್ಕಂಥ ಕಾವ್ಯ ಭಾಗವನ್ನು ಎಲ್ಲರೂ ಕೂಡ ಓದಬೇಕು.